ನಿಮ್ಮ ಬಳಿಯಲ್ಲಿ ಯಾರಾದ್ರೂ ಬಂದು ಏನಾದ್ರು ಸಲಹೆ ಕೊಟ್ಟಾಗ accept the challenge and ready to do that. ಅದ್ ಬಿಟ್ಕೊಂಡು ಅವ್ರ ತರ ಆಗ್ಬೇಕು ಅಂತೀರಾ, ಅವ್ರ ತರ ಎಫರ್ಟ್ ಹಾಕಲ್ಲ ಅಂದ್ರೆ ಮ್ಯಾಗ್ನೆಟೈಸ್ ಎನರ್ಜಿ ಕ್ರಿಯೇಟ್ ಆಗಲ್ಲ. ಜೊತೆಗೆ ಸಂಕಲ್ಪ ಸೆ ಸಿದ್ಧಿ, ಲಾ ಆಫ್ ಸಕ್ಸಸ್ ಅಲ್ಲಿ ಒಂದು ಸಿಂಪಲ್ ಫಾರ್ಮುಲಾ. ನೀವು ಫಸ್ಟ್ ಯೋಚನೆ ಕರೆಕ್ಟ್ ಮಾಡ್ಬೇಕು. ನಮ್ಮ ಯೋಚನೆಗಳನ್ನ ರೈಟ್ ಮಾಡ್ಕೋಬೇಕು, ಕೆಟ್ಟ ಕೆಟ್ಟ ಯೋಚನೆಗಳನ್ನ ಬಿಡ್ಬೇಕು. That reason this boot camp. ಈ ಒಂಬತ್ ದಿನ ಸೈಕಲ್ ಹೊಡ್ಕೊಂಡ್ ಬಂದಿದ್ದು ಇನ್ನೇನಕ್ಕೂ ಅಲ್ಲ, ನಿಮ್ಮ ಥಾಟ್ ಅನ್ನ ಕರೆಕ್ಟ್ ಮಾಡ್ಬೇಕು ಫಸ್ಟ್. ಥಾಟ್ ಕರೆಕ್ಟ್ ಆಯ್ತು ಅಂದ್ರೆ ಫೀಲಿಂಗ್ಸ್, ಭಾವನೆಗಳು ಸರಿಯಾಗತ್ತೆ. ಯೋಚನೆ ಸರಿಯಾದ್ರೆ ಭಾವನೆ ಸರಿಯಾಗತ್ತೆ. ಭಾವನೆ ಸರಿ ಆಯ್ತು ಅಂದ್ರೆ ಮನೋಭಾವನೆ, ನಿಮ್ಮ ಮನೋಭಾವ ಇದೆಯಲ್ಲ, ಮನಸ್ಸಿನ ಭಾವನೆ ರೈಟ್ ಡೈರೆಕ್ಷನ್ ಬರುತ್ತೆ. ಆ ಮನೋಭಾವ ಸರಿಯಾದಾಗ ಕೆಲ್ಸ ಸ್ಟಾರ್ಟ್ ಮಾಡ್ತೀರಾ. ಕೆಲ್ಸ ಸ್ಟಾರ್ಟ್ ಮಾಡಿದ್ದು ರೆಗ್ಯುಲರ್ ಆದಾಗ ಹ್ಯಾಬಿಟ್ ಆಗತ್ತೆ. That reason I advised twenty one days habit challenge. Habit ನೀವು ಅಭ್ಯಾಸ ಮಾಡ್ಕೊಂಡಾಗ ಅದು ನಿಮ್ಮ ವ್ಯಕ್ತಿತ್ವವೇ ಆಗ್ಬಿಡತ್ತೆ. ಅಂದ್ರೆ ಒಬ್ಬ ಫಿಸಿಕಲಿ ಫಿಟ್ ಇರ್ಬೇಕು ಅಂತ ಬಯಸ್ತಾ ಇದ್ದಾನೆ ಮನುಷ್ಯ ಅಂದ್ರೆ ಅದು ಅವನ್ ವ್ಯಕ್ತಿತ್ವ ಆಗತ್ತೆ. ಒಬ್ಬ ಓದಬೇಕು, ನಾನು ಹೆಚ್ಚು ನಾಲೆಡ್ಜ್ ಗಳಿಸ್ಬೇಕು, ಅವ್ನ್ ವ್ಯಕ್ತಿತ್ವ ಆಗತ್ತೆ. ಆ ವ್ಯಕ್ತಿತ್ವ ಕ್ರಿಯೇಟ್ ಆಗೋದೇ ಹ್ಯಾಬಿಟ್ ಇಂದಾಗಿ. ಆ ವ್ಯಕ್ತಿತ್ವ ನಿಮಗ್ ಬಂತು ಅಂದ್ರೆ ನೀವು ಬಯಸಿದ ಡೆಸ್ಟಿನಿ ಬಂತು ಅಂತಾನೆ. ನೀವ್ ಏನ್ ಕನ್ಸ್ಕೊಂಡಿದ್ರೆ ಅದ್ ಬಂದ್ಬಿಟ್ಟಿರುತ್ತೆ. ಅದ್ ಬಿಟ್ಕೊಂಡು ನೀವು ಡೆಸ್ಟಿನಿ ಬೇಕು, ಡೆಸ್ಟಿನಿಗೆ ತಕ್ಕ ಯೋಚನೆನೇ ಮಾಡಲ್ಲ. ಈಗ ಒಂದ್ ಯಾವ್ದೋ ಎಕ್ಸಾಮ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಕೆ ಎ ಎಸ್ ಅಪ್ಲೈ ಮಾಡಿದೀರಾ, ಥಾಟ್ ಏನು, ಆಗಲ್ಲ ಬಿಡೋ, ಮೂರ್ ಲಕ್ಷ ಜನ ಇದ್ದಾರೆ, ನಾನೂರು ಪೋಸ್ಟ್ ಇದೆ. Thought is negative. Thought negative ಅದು feeling negative, feeling negative ಅದು ಆಟಿಟ್ಯೂಡ್ ನೆಗೆಟಿವ್, ಆಟಿಟ್ಯೂಡ್ ನೆಗೆಟಿವ್ ನೀವು ಕೆಲಸ ಕೂಡ ಎಷ್ಟ್ ಬೇಕು ಅಷ್ಟೇ ಮಾಡ್ತಾ ಇರ್ತೀರಾ. ಅಂದ್ರೆ ಮನಸ್ಸು ರೆಡಿ ಇಲ್ಲ ಅದಕ್ಕೆ. ಅದು ಹ್ಯಾಬಿಟ್ ಅರ್ಧಂಬರ್ಧ, ಪರ್ಸನಾಲಿಟಿನೂ ಸ್ಕ್ಯಾಟರ್ಡ್ ಪರ್ಸನಾಲಿಟಿ, ನಿಮ್ಮ ಸ್ಕೋರ್ ಕಡಿಮೆ, ಹೆಂಗೋ ಪರ್ಸನಾಲಿಟಿ ಟೆಸ್ಟ್ ಅಲ್ಲಿ ಹೋದ್ರೆ ಅಲ್ಲೂ ಕೂಡ ನಿಮಗೆ ಇನ್ನೂ ಕಮ್ಮಿ ಆಯ್ತು. ಕೊನೆಗೆ ಡೆಸ್ಟಿನಿ ರೀಚ್ ಆದ್ವಾ? ಆಗ್ಲಿಲ್ಲ. That reason ಸಂಕಲ್ಪ ಸೆ ಸಿದ್ಧಿ, ಇದು ಲಾ ಆಫ್ ಅಟ್ರಾಕ್ಷನ್ ನ ಒಂದು ಪ್ರೋಸೆಸ್, ಸಿಕ್ಸ್ ಸ್ಟೆಪ್. ಈ ಸಿಕ್ಸ್ ಸ್ಟೆಪ್ ನ ಮೊದಲ ಹಂತವೇ thought, feeling, attitude, action, habit and personality.